ಹಲೋ ನನ್ನ ಬಳಗದ ಬಂಧುಗಳೇ, ಇವತ್ತು ನಾವು ನಿಂಬೆ ರಸ ಹಿಂಡಿದ ಸಿಪ್ಪೆಯಿಂದ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ಉಪ್ಪಿನಕಾಯಿ ಎಲ್ಲ ಉಪ್ಪಿನಕಾಯಿ ಥರನೇ ನಾನು ಮಾಡಿದ್ದೀನಿ. ಸ್ವಲ್ಪ ಇದಕ್ಕೆ ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ರಸ ಹಿಂಡಿದ ಸಿಪ್ಪೆಗಳನ್ನು ವೇಸ್ಟ್ ಮಾಡದೆ ಮಾಡುವಂಥ ಉಪ್ಪಿನಕಾಯಿ ಇದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು 2 ಗಜನಿಂಬೆ ಇಟ್ಕೊಂಡಿದ್ದೀನಿ. ಇದೇ ಥರ ಎರಡೆರಡೆ ಗಜನಿಂಬೆ ನಾನು ನೋಡಿ ಸ್ವಲ್ಪ ಸ್ವಲ್ಪ ಈ ಥರ ಕಟ್ ಮಾಡಿಬಿಟ್ಟು ಹಿಂಡಿ ಇಟ್ಕೊಂಡ ಸಿಪ್ಪೆಗಳು ಇದೆ. ಸುಮಾರು ಒಂದು 6-7 ನಿಂಬೆ ಹಣ್ಣುಗಳನ್ನು ನಾನು ಕಟ್ ಮಾಡಿ ರಸ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿದೆ ಇದು. ಸಾದಾ ನಿಂಬೆ ಹಣ್ಣಲ್ಲೂ ಹಿಂಡಿ ಮಾಡ್ಕೋಬೋದು, ಬಟ್ ನೀವು ಫ್ರಿಜ್ಜಲ್ಲಿ ಇಡದೆ ಹೊರಗಿಟ್ಟರೆ ಸ್ವಲ್ಪ ಕಪ್ಪು ಕಪ್ಪು ಬಣ್ಣ ಬರುತ್ತೆ. ಅದು ಅಂದರೆ ತುಂಬ ಸ್ವಲ್ಪ ಒಣಗಿದಾಗೆ ಹಳದಿ ಬಣ್ಣ ಬರುತ್ತೆ. ಸದ್ಯಕ್ಕೆ ನಾನೀಗ ದುಬೈಯಲ್ಲಿ ಮಗಳ ಮನೇಲಿದ್ದೀನಿ. ಇಲ್ಲೆಲ್ಲ ಇದೇ ಥರ ಗಜನಿಂಬೆನೇ ಸಿಗೋದು, ಮಾಮೂಲು ನಿಂಬೆ ಹಣ್ಣುಗಳು ಸಿಗಲ್ಲ. ಹೀಗಾಗಿ ನಾನು ಅದನ್ನು ಕಟ್ ಮಾಡಿದ್ದು ಹಿಂಡಿದ್ದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ದೊಡ್ಡ ದೊಡ್ಡ ಪೀಸ್ಗಳು ಇದೆ. ಇವನ್ನ ಸಣ್ಣ ಸಣ್ಣದಾಗಿ ಉಪ್ಪಿನಕಾಯಿಗೆ ಬೇಕಾಗೋಷ್ಟು ನಾವು ಕಟ್ ಮಾಡಿ ಇಟ್ಕೊಳ್ಳೋಣ.
ಈ ಥರ ಉಪ್ಪಿನಕಾಯಿಗೆ ಬೇಕಾಗುವಷ್ಟು ಹೋಳನ್ನು ಕಟ್ ಮಾಡ್ಕೊಳ್ಳೋಣ.
ಈ ನಿಂಬೆ ಸಿಪ್ಪೆಗಳನ್ನು ಎಷ್ಟು ದೊಡ್ಡ ಹೋಳುಗಳು ನಮಗೆ ಬೇಕೋ ಅಷ್ಟು ದೊಡ್ಡದಾಗಿ ಮಾಡ್ಕೋಬೋದು. ಸಣ್ಣ ಸಣ್ಣ ಹೋಳುಗಳಾಗಿಯೂ ಕಟ್ ಮಾಡ್ಕೋಬೋದು. ಒಂದೆರಡು ನಿಂಬೆ ಹಣ್ಣುಗಳ ರಸನ ಇದಕ್ಕೆ ಹಿಂಡ್ಕೊಂಡ್ರೆ ಸ್ವಲ್ಪ ರಸ ರಸವಾಗಿ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ತುಂಡುಗಳನ್ನು ನಾನು ಹೋಳಾಗಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಮಾಡ್ಕೋಬೋದು. ನೋಡಿ, ಇದೇ ಬಾಕ್ಸಲ್ಲಿ ನಾನು ತುಂಬಿಸಿಟ್ಕೊಂಡಿದ್ದೀನಿ. ಇನ್ನು ನಾವು ಖಾರ ಪುಡಿ, ಮಸಾಲೆ ಪುಡಿ ಎಲ್ಲ ಹಾಕುವಾಗ ಇದನ್ನು ಬೇರೆ ಡಬ್ಬಕ್ಕೆ ಹಾಕಿಡ್ತೀನಿ. ಈಗ ಉಪ್ಪಿನಕಾಯಿಗೆ ಬೇಕಾದ ಮಸಾಲೆ ಹುರ್ಕೊಂಡ್ಬಿಡೋಣ. 1 ಚಮಚ ಮೆಂತೆ,
2 ಚಮಚ ಸಾಸಿವೆ, ಸಾಸಿವೆ 2 ಚಮಚ ಹಾಕುತ್ತಾ ಇದ್ದೀನಿ. ಅರ್ಧ ಸ್ಪೂನು ಜೀರಿಗೆ, 1 ತುಂಡು ಇಂಗು, ಗಟ್ಟಿ ಇಂಗು ಹಾಕೋಬೇಕು. ಎಲ್ಲ ಚೆನ್ನಾಗಿ ಕೆಂಪಾಗೋವರೆಗೂ, ಪರಿಮಳ ಬರೋವರೆಗೂ ಹುರ್ಕೋಬೇಕು.
ಮಸಾಲೆ ಕೆಂಪಾಗೋ ಥರ ಹುರ್ಕೊಂಡಿದ್ದೀನಿ ನಾನು. ಆರಿದ ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು.
ನೋಡಿ, ಈಗ ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ, ಮಸಾಲೆ ಪುಡಿ ಮಾಡ್ಕೊಂಡಿದ್ದೀನಿ.
ರೆಡಿಯಾದ ಪುಡಿಯನ್ನು ಈ ಥರ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡು ಬೇಕಂದಾಗ ಉಪಯೋಗಿಸ್ಕೋಬೋದು.
ನಾನು ಒಂದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 2 ಸೌಟಷ್ಟು ಸಾಸಿವೆ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಎಷ್ಟು ಹಾಕ್ಕೊಂಡ್ರೂ ಅಷ್ಟು ಒಳ್ಳೆಯದೇನೆ. ನೀವು ಬೇರೆ ಯಾವುದೇ ಅಡುಗೆ ಎಣ್ಣೆನೂ ಹಾಕ್ಕೋಬೋದು ಒಗ್ಗರಣೆಗೆ. ಎಣ್ಣೆ ಕಾದ ಕೂಡಲೇ ಸ್ವಲ್ಪ ಸಾಸಿವೆನೂ ಇಂಗುನು ಹಾಕ್ಕೊಳ್ಳೋಣ. ನಾನು ಇದೆರಡೇ ಹಾಕ್ಕೊಳ್ಳೋದು. ಕರಿಬೇವು, ಒಣಮೆಣಸು ಏನೂ ಹಾಕ್ಕೊಳ್ಳಲ್ಲ ನಾನು. ಈಗ ಅರಿಶಿನ ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಸಣ್ಣ ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ ನಾನು. ನಿಂಬೆ ಹೋಳು ಕಮ್ಮಿ ಇರೋದ್ರಿಂದ ನಾನು ಒಂದು 2 ಸ್ಪೂನಷ್ಟು ಮಸಾಲೆ ಪೌಡ್ರ್ ಹಾಕೋತಾ ಇದ್ದೀನಿ. ಒಲೆ ಆಫ್ ಮಾಡಿದ ಮೇಲೆ ಖಾರ ಪುಡಿ ಒಂದು 3 ಸ್ಪೂನ್ ಹಾಕ್ಕೋತಾ ಇದ್ದೀನಿ ನಾನು. ಈಗ ನಿಂಬೆ ಹೋಳುಗಳನ್ನು ಹಾಕ್ಕೊಂಬಿಡೋಣ. ಒಂದು 2 ಸೌಂಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಕಮ್ಮಿ ಆಗ್ಬೋದು ಅಂತ ಅನ್ನಿಸ್ತು ನನಗೆ. ಉಪ್ಪಿನಕಾಯಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿತ್ತು. ನೋಡಿ, ಎಣ್ಣೆ ಕಾಯ್ತಾ ಇದೆ. ಈಗ ನಾನು ಬಿಸಿ ಎಣ್ಣೆನ ಹಾಕೋತಾ ಇದ್ದೀನಿ ಉಪ್ಪಿನಕಾಯಿಗೆ.
ಈಗ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ ನಾನು, ಒಂದು ಅರ್ಧ ಬಟ್ಲಷ್ಟು. ನೋಡಿ, ಅರ್ಧ ಬಟ್ಲು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನೋಡಿ, ಗಜನಿಂಬೆ ಹಣ್ಣಿನ ಸಿಪ್ಪೆಗಳ ಉಪ್ಪಿನಕಾಯಿ ರೆಡಿಯಾಗಿದೆ. ಸಿಪ್ಪೆಗಳನ್ನು ವೇಸ್ಟ್ ಮಾಡದೆ ಈ ಥರ ಉಪ್ಪಿನಕಾಯಿ ಮಾಡ್ಕೋಬೋದು. ಇದೀಗ ಆರಿದ ಮೇಲೆ ಡಬ್ಬಕ್ಕೆ ತುಂಬಿಟ್ಕೋಬೋದು. ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ನಾನು ಬಾಕ್ಸಿಗೆ ತುಂಬಿಸ್ಕೊತಾ ಇದ್ದೀನಿ ನೋಡಿ.
ನೋಡಿ, ಉಪ್ಪಿನಕಾಯಿ ಎಷ್ಟು ತಾಜಾಗಿ ಕಲರ್ಫುಲ್ಲಾಗಿದೆ. ಹಿಂಡಿದ ನಿಂಬೆ ಸಿಪ್ಪೆಯಿಂದ ಮಾಡಿದ್ದು ಅಂತ ಹೇಳೋಕ್ಕೆ ಆಗದಷ್ಟು ಚೆನ್ನಾಗಿದೆ.
ಈ ನಿಂಬೆಹಣ್ಣಿನ ಸಿಪ್ಪೆಯಿಂದ ಮಾಡಿದ ಉಪ್ಪಿನಕಾಯಿ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.